ಹಾಗೇನೆ ನೂರ ತೊಂಬತ್ತ ಒಂಬತ್ತು ತೊಂಬತ್ತೊಂಬತ್ತು ನೂರ ತೊಂಬತ್ತೊಂಬತ್ತು ಹುಣ್ಣಿಮೆಗಳನ್ನು ಪೀರ ಪೂರೈಸಿ ನಾವು ಈ ಡಿಸೆಂಬರ್ ಇಪ್ಪತ್ತ ಆರನೇ ತಾರೀಕಿಗೆ ಇನ್ನೂರನೇ ಹುಣ್ಣಿಮೆಯ ಅನ್ನು ನಾವು ಇವತ್ತು ಪೂರೈಸ್ತಕ್ಕಂಥ ಸಂದರ್ಭದಲ್ಲಿ ನಾವೆಲ್ಲ ಕೂಡ ಇದ್ದೇವೆ.
ಸರ್ ನಮಸ್ತೆ. ಸರ್ ನಮಸ್ತೆ ಸರ್.
ಇನ್ನೂರು ತಿಂಗಳ ಹುಣ್ಣಿಮೆ ಆಗಿದ್ರಿಂದ ಇದು ಇದನ್ನು ವಿಶೇಷವಾದ ರೀತಿಯಲ್ಲಿ ಆಚರಣೆ ಮಾಡಬೇಕು ಅಂತ ನಾವು ಟ್ರಸ್ಟಿಗಳು ಮತ್ತು ನಮ್ಮ ಎಲ್ಲ ಸಂಬಂಧಪಟ್ಟ ಅಂತ ಆದಿಮದ ಬಳಗದಲ್ಲಿ ಎಲ್ಲರೂ ನಾವು ಸೇರಿಕೊಂಡು ಇದನ್ನು ತೀರ್ಮಾನ ಮಾಡಿದ್ದೇವೆ.
ಹಲೋ ಸರ್, ನಾನು ಮಾಡ್ತೀನಿ ಸರ್.
ಈ ವಿಶೇಷ ಕಾರ್ಯಕ್ರಮ ಅಂತ ಆಯೋಜನೆ ಮಾಡಿರೋ ಪ್ರಯುಕ್ತ ನಾವು ದಕ್ಷಿಣ ಭಾರತದಲ್ಲಿರ್ತಕ್ಕಂಥ ಐದು ಪಂಚ ರಾಜ್ಯಗಳ ಕಲಾ ತ ಜಾನಪದ ಕಲಾ ತಂಡಗಳನ್ನು ನಾವು ಕರೆಸ್ತಾ ಇದ್ದೇವೆ. ಇಲ್ಲಿ ಪಾಂಡಿಚೇರಿಯಿಂದ ಬರ್ತಾ ಇದೆ, ಕೇರಳ, ತಮಿಳುನಾಡು, ಆಂಧ್ರ, ಕರ್ನಾಟಕ, ತೆಲಂಗಾಣದಿಂದ ಜಾನಪದ ಕಲಾ ತಂಡಗಳು ಬರ್ತಾ ಇದ್ದಾವೆ ಇಲ್ಲಿಗೆ. ಹಾಗೆ ನಮ್ಮ ಕರ್ನಾಟಕದಿಂದ ಕೂಡ ನಾವು ಬರ್ತಾ ಇದ್ದೇವೆ, ಆದಿಮದ ಕೂಡ ಇಲ್ಲಿರ್ತದೆ. ಇದೊಂದು ವಿಶೇಷವಾದಂಥ ಸಂದರ್ಭ. ಮತ್ತೆ ನಮ್ಮ ನೆಲ ಸಂಸ್ಕೃತಿಯ ಈ ಪರಂಪರೆಯನ್ನ ವಿಸ್ತರುವ ದೃಷ್ಟಿ ವಿಸ್ತರಿಸಿ ವಿಸ್ತರಣೆ ಮಾಡಬೇಕಾದ ದೃಷ್ಟಿಯಿಂದಲೂ ಕೂಡ ಈಗ ಪಂಚರಾಜ್ಯಗಳ ಈ ಕಾರ್ಯಕ್ರಮವನ್ನು ನಾವು ಆಯೋಜನೆಯನ್ನು ಮಾಡಿದ್ದೇವೆ. ಇದು ನಮ್ಮ ಉದ್ದೇಶವಾಗಿದೆ. ಇದನ್ನ ಇಪ್ಪತ್ತ ಈ ಮೂರು ದಿವಸಗಳ ಕಾಲ ನಾವು ಮಾಡ್ತೇವೆ. ಇಪ್ಪತ್ತೈದು, ಇಪ್ಪತ್ತಾರು, ಇಪ್ಪತ್ತೇಳು ಮೂರು ದಿನಗಳ ಕಾಲ ಈ ಕಾರ್ಯಕ್ರಮ ಇರ್ತದೆ. ಮೊದಲನೇ ದಿನ ಕಾರ್ಯಕ್ರಮದಲ್ಲಿ ನಾವು ಉದ್ಘಾಟನೆಗೆ ಸತೀಶ್ ಜಾರಕಿಹೊಳಿ ಅವರು ಪಿ ಡಬ್ಲ್ಯೂ ಮಿನಿಸ್ಟರ್ ಆಗಿದ್ದಾರೆ, ಅವರು ಉದ್ಘಾಟನೆ ಮಾಡ್ತಾರೆ. ಸಂವಾದ ಪತ್ರಿಕೆಯ ಸಂಪಾದಕರಾಗಿರ್ತಕ್ಕಂಥ ಇಂದೂಧರ ಹೊನ್ನಾಪುರ ಪತ್ರಕರ್ತವರು ಅವರು ಕೂಡ ಈ ಈ ಸಂದರ್ಭದಲ್ಲಿ ಭಾಗವಹಿಸ್ತಾರೆ. ಮತ್ತು ನೆಲ ಸಂಸ್ಕೃತಿ ಸಂಬಂಧಪಟ್ಟವರು ಮತ್ತು ನಮ್ಮ ಟ್ರಸ್ಟಿ ಆಗಿರ್ತಕ್ಕಂಥ ಸಾಹಿತಿಗಳು, ಕವಿಗಳು ಆಗಿರ್ತಕ್ಕಂಥ ಪದ್ಮಾಲಯ ನಾಗರಾಜ್ ಅವರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ಮತ್ತು ನಮ್ಮ ಕಾರ್ಯದರ್ಶಿಗಳಾದಂಥ ಕೊಮ್ಮಣ್ಣವರು ಅಧ್ಯಕ್ಷತೆಯನ್ನು ವಹಿಸ್ತಾರೆ. ಫಸ್ಟ್ ಸ್ಟೇಜ್ ನಡೀತದೆ ಈ ಕಾರ್ಯಕ್ರಮ. ಇಪ್ಪತ್ತ ಐದರಂದು ಹನ್ನೆರಡು ಹನ್ನೊಂದು ಗಂಟೆಗೆ ಇಲ್ಲಿ ಕಾರ್ಯಕ್ರಮ, ಉದ್ಘಾಟನಾ ಕಾರ್ಯಕ್ರಮ ಪ್ರಾರಂಭ ಆಗುತ್ತೆ. ಅದಾದ ನಂತರ ಕಲ್ಚರಲ್ ಪ್ರೋಗ್ರಾಮ್ಸ್ ಇರ್ತವೆ, ಮತ್ತು ಸೆಮಿನಾರ್ಸ್ ಇರ್ತದೆ. ಊಟ ಆದ ನಂತರ ಕೂಡ ಮತ್ತೆ ಸೆಮಿನಾರ್ಸ್ ಇರ್ತದೆ, ಮತ್ತೆ ಕಲ್ಚರಲ್ ಕಾರ್ಯಕ್ರಮ ಇರ್ತದೆ. ಹಾಗೆ ಇಪ್ಪತ್ತೆರಡನೇ ತಾರೀಕು ಕೂಡ ಕಾರ್ಯ ಇದು ಅನೇಕ ವಿಚಾರಗಳ ಮೇಲೆ ನಾವು ಸೆಮಿನಾರ್ಗಳನ್ನು ಮಾಡು ಮಾಡ್ತಾ ಮತ್ತೆ ಕಲ್ಚರಲ್ ಪ್ರೋಗ್ರಾಮ್ಸನ್ನು ಆಯೋಜನೆ ಮಾಡಿದ್ದೇವೆ. ಕೊನೆಯ ದಿನ ಇಪ್ಪತ್ತ ಏಳಕ್ಕೆ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರಿಗೆ ನಾವು ಕರೆದಿದ್ದೇವೆ. ಅವರ ಜೊತೆ ಒಂದು ನಾಲ್ಕು ಐದಾರು ಜನ ಮಂತ್ರಿಗಳು ಕೂಡ ಬರ್ತಾರೆ. ಕೃಷ್ಣ ಬೈರೇಗೌಡ ಬರ್ತಾರೆ, revenue minister, social welfare minister H C Mahadevappa ಅವರು ಕೂಡ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ಹಾಗೆಯೇ ಹೈಯರ್ ಎಜುಕೇಷನ್ ಮಿನಿಸ್ಟ್ರು ಕೂಡ ನಾವು ಕರೆದಿದ್ದೇವೆ. ನಾವು ಅವ್ರ ಕಡೆ ನಮಗೆ ಇಲ್ಲೊಂದು ಡ್ರಾಮಾ ಸ್ಕೂಲ್ ಕೂಡ ಮಾಡ್ತಾ ಇದ್ವಿ, ಆ ಕಾರಣಕ್ಕಾಗಿ ಅವ್ರನ್ನು ಕೂಡ ನಾವು ಕರೆದಿದ್ದೇವೆ. ಮತ್ತು ಕಲ್ಚರಲ್ ಮಿನಿಸ್ಟರ್ ಶಿವರಾಜ್ ತಂಗಡಗಿ ಅವರು ಕೂಡ ಈ ಕಾರ್ಯಕ್ರಮಕ್ಕೆ ಬರ್ತಾರೆ. ಮತ್ತು ಮಾಮೂಲಿಯಾಗಿ ಸು ಬೈರತಿ ಸುರೇಶ್ ಅವರು ಉಸ್ತುವಾರಿ ಸಚಿವರು ಆಗಿರೋದ್ರಿಂದ ಇವ್ರನ್ನೆಲ್ಲ ಕರಿತಾ ಇದ್ದೇವೆ. ಹಲವು ಎಮ್ ಎಲ್ ಎಗಳು ಕೂಡ ಈ ಕಾರ್ಯಕ್ರಮಕ್ಕೆ ಬಂದು ಭಾಗವಹಿಸ್ತಾರೆ. ಇದು ನಮ್ಮ ಕಾರ್ಯಕ್ರಮ ಹೀಗೆ ಇದೆ.